ನಮಸ್ಕಾರ. ಸುಖ ಮತ್ತು ದುಃಖ ಅಂದ್ರೆ ಏನು ಅನ್ನುವ ಪ್ರಶ್ನೆ ಕಲ್ಲಪ್ಪನ ನೆನಪು ನನಗೆ ಬಂತು. ಅಂದ್ರೆ ಸುಖ ಅಂದ್ರೆ ಸುಖ, ದುಃಖ ಅಂದ್ರೆ ದುಃಖ, ಅದ್ರಾಗ ಏನದಪ್ಪ ನಾವು ಅನುಭವಿಸ್ತೇವಲ್ಲ ಅದೇ ಅಂತ ನಾ ಅಂದೆ. ಕಲ್ಲಪ್ಪಣ್ಣ ಅಂದ, ನೀ ಅನುಭವಿಸಕತ್ತಿದ್ ನನಗೆ ಹೇಳ್ಬೇಡ, ಸುಖ ಅಂದ್ರೆ ಏನು, ಯಾವ್ದಕ್ ಸುಖ ಅಂತೀವಿ, ಯಾವ್ದಕ್ ದುಃಖ ಅಂತೀವಿ, ಸ್ವಲ್ಪ ಹೇಳು, ಇದರಿಂದ ಬಹಳ ಅನುಕೂಲ ಅದ ನಿನಗ. ನೀನು ಆ ಸುಖ ಮತ್ತು ದುಃಖ ಅನ್ನೋದೇನಿದೆ ಅಲ್ಲ, ಅದನ್ನು ಸರಿಯಾಗಿ ತಿಳ್ಕೊಂಡೆ ಅಂದ್ರ ಅದರಿಂದ ಹೊರಬರಕ್ ಸಾಧ್ಯ ಅದ ಅಂತಂದ. ನಾನು ಬೆಲ್ಲಕ್ ಬೆಲ್ಲನೇ ಅನ್ಬೇಕಪ್ಪ, ಮತ್ ಬೆಲ್ಲಕ್ ಮತ್ತೇನ್ ಅನ್ನೋದು, ಬೆಲ್ಲ ಬೆಲ್ಲನೇ, ಅದು ಬಿಟ್ರೆ ಮತ್ತೇನು ಹೇಳಕ್ ಸಾಧ್ಯ ಇಲ್ಲ. ರುಚಿ ಅದ ಅಂತ ಹೇಳ್ಬೋದು. ರುಚಿ ಹೆಂಗ, ರುಚಿ ಅಂದ್ರೆ ಏನು ಅಂದ್ರೆ ಏನ್ ಹೇಳ್ಬೇಕು ನಾ ಅಂತ ಕೇಳ್ದೆ ತಿರುಗಿ. ಮತ್ತ ನನಗ ಬರೇ ದುಃಖ ಬಿಡ್ಬೇಕಾಗ್ಯದ, ಸುಖ ಬಿಡ್ಬೇಕಾಗಿಲ್ಲ ಅಂತಂದೆ ನಾ. ಕಲ್ಲಪ್ಪಣ್ಣ ಹೇಳ್ತಾನ, ನೋಡು ತಮ್ಮ, ಒಂದ್ ಬೇಕಂದ್ರೆ ಇನ್ನೊಂದ್ ಬರ್ತದ, ಬಿಟ್ರೆ ಎರಡು ಬಿಡ್ಬೇಕು, ತೊಗೊಂಡ್ರೆ ಎರಡು ತಗೋಬೇಕಾಗ್ಯದ ನಾವು. ಸುಖನೂ ಬೇಕಂದ್ರೆ ದುಃಖ ಸಂಗಟ ಬಂದೇ ಕೊಡ್ತದ. ದುಃಖ ಸುಖ ಇವೆರಡೂ ಬೇಡ ಅಂದ್ರೆ ಅದು ಆನಂದ ಸ್ಥಿತಿ ಇರ್ತದ, ಅದು ಅದ್ಭುತ. ಯೋಗಿಗಳು ಸಾಧಿಸೋದು ಪದನ್ನೇ ಅನ್ನೋ ಮಾತು ಕಲ್ಲಪ್ಪಣ್ಣ ಅಂತ. ನಂದೆ ಆಯ್ತು ಪೂರಪ್ಪ ಇರ್ಲಾಕ ಅದ್ರಾಗ ಏನಾದ, ಸುಖ ಮತ್ತು ದುಃಖ ಅಂದ್ರೆ ಏನು ಅಂತ ಕೇಳಿದೆವ, ಅದ್ರ ಏನು ಹೇಳ ಅಂತ ಕಲ್ಲಪ್ಪನ ಬಹಳ ಸೊಗಸಾದ ಒಂದು ಉತ್ತರವನ್ನು ಕೊಡ್ತಾನ. ಸುಖ ಮತ್ತು ದುಃಖ ಎನ್ನುವುದು ಮನಸ್ಸಿನ ಒಂದು ಸ್ಥಿತಿ ಮಾತ್ರ. ಆ ಕ್ಷಣದಲ್ಲಿ ಮನಸ್ಸಿನ ಒಂದು ಸ್ಥಿತಿ ಮಾತ್ರ, ಅದು ಬಿಟ್ರೆ ಮತ್ತೇನೂ ಇಲ್ಲ. ಈ ಕ್ಷಣದಲ್ಲಿ ಏನಿದೆಯೋ ಅದು ಸುಖ ಇದ್ರೆ ಸುಖ, ದುಃಖ ಇದ್ರೆ ದುಃಖ. ಅದು ಒಂದು ಕ್ಷಣದ ಮನಸ್ಥಿತಿ. ಆ ಕ್ಷಣದಲ್ಲಿ ಇರ್ತಕ್ಕಂಥ ಮನಸ್ಥಿತಿಯ ಹೆಸರು ನಾವು ಸುಖ ಅಂತೀವಿ ಅಥವಾ ದುಃಖ ಅಂತೀವಿ ಅಂತ ಹೇಳಿ ಕಲ್ಲಪ್ಪನ ಹೇಳ. ನನಗೆ ಮುಂದೆ ಮಾತೇ ಬರಲಿಲ್ಲ. ಯಾಕಂದ್ರೆ ಸುಖ ದುಃಖಕ್ಕೆ ಸೊಗಸಾದ ಒಂದು ವಾಕ್ಯವನ್ನ ನೀಡಿರ್ತಕ್ಕಂಥ ಕಲ್ಲಪ್ಪಣ್ಣಂದು ಅದ್ಭುತ ಜ್ಞಾನ. ಕಲ್ಲಪ್ಪಣ್ಣನ ಮಾತು ಹೇಳ್ತಾ ಹೇಳ್ತಾ ಹಂಗೆ ಚರ್ಚೆಗಳು ಅದು ಇದ್ರ ಬಗ್ಗೆನೆ. ನಾವು ಬರೀ ಸುಖವನ್ನ ಬಯಸ್ತೀವಿ, ದುಃಖ ನಮಗ್ ಬೇಕಾಗಿಲ್ಲ. ಆದ್ರೆ ನಾವು ಯಾವಾಗ ಸುಖ ಬಯಸ್ತೀವಿ ಅವಾಗ ಅದ್ರ ಜೊತೆ ದುಃಖನೂ ಕೂಡಿಕೊಂಡು ಬರ್ತದ. ನಮ್ ದುಃಖ ಬೇಡ ಅಂತಂದ್ರೆ ಸುಖನೂ ಬೇಡ ಅನ್ನೋ ಸ್ಥಿತಿ ನಾವು ಬರ್ಬೇಕು.
ಈ ಸುಖ ದುಃಖದ ಸರಪಳಿಯಿಂದ ನಾವು ಹೊರಗೆ ಹೋಗ್ಬೇಕು ಅಂತಂದ್ರೆ ಒಂದು ಸರಳ ಮಾರ್ಗ ಅದ ಅನ್ನೋ ಮಾತು ಕೂಡ ಕಲ್ಲಪ್ಪನ ಅಂತ. ಸುಖ ದುಃಖದಿಂದ ಹೊರಬಂದು ನೆಮ್ಮದಿಯ ಒಂದು ಸ್ಥಿತಿ, ಶಾಂತಿಯ ಒಂದು ಸ್ಥಿತಿ ತಲುಪಲಿಕ್ಕೆ ಒಂದು ದಾರಿಯನ್ನ ಕಲ್ಲಪ್ಪಣ್ಣ ನಾನು ತಿಳಿಸ್ದ. ಏನಂದ್ರೆ, ಈ ಕ್ಷಣದಲ್ಲಿರುವುದೇ ಸತ್ಯ. ಈಗ ಈ ಕ್ಷಣದಲ್ಲಿ ನನ್ನ ಮುಂದೆ ಏನಾದ, ನನ್ನ ಪರಿಸ್ಥಿತಿ ಏನಾದ, ಅದೇ ಸತ್ಯ. ಅದನ್ನ ನಾನು ಸ್ವೀಕಾರ ಮಾಡ್ಕೊಳ್ತೇವೆ. ಸ್ವೀಕಾರ ಮಾಡ್ಕೊಂಡು ಅಲ್ಲಿ ಘರ್ಷಣೆ ತಪ್ಪಿಡ್ತದೆ. ಹಿಂದಿನ ಕ್ಷಣ ಅನ್ನುವುದು ಸತ್ತು ಹೋಗಿದೆ, ಮುಂದಿನ ಕ್ಷಣ ಅನ್ನುವುದು ಇನ್ನೂ ಬಂದಿಲ್ಲ, ಹುಟ್ಟೇ ಇಲ್ಲ. ಕನಸುಗಳು ಮುಂದಿನ ಕ್ಷಣಕ್ಕೆ ಸಂಬಂಧಪಟ್ಟಿತ್ತು, ನೆನಪುಗಳು ಹಿಂದಿನ ಕ್ಷಣಕ್ಕೆ ಸಂಬಂಧಪಟ್ಟಿತ್ತು. ಈಗಿರುವ ಕ್ಷಣವನ್ನು ನಾವು ಕನಸುಗಳೊಂದಿಗೆ ನೆನಪುಗಳೊಂದಿಗೆ ಕಲಸಿ ನಾವು ಗೊಂದಲಕ್ಕೊಳಗಾಗಕತ್ತೀವಿ. ಈ ಕ್ಷಣ ಏನದ ಅದೇ ಸತ್ಯ. ಈ ಕ್ಷಣದಲ್ಲಿ ಸೋಲು ಅದ, ಸೋಲೇ ಸತ್ಯ. ಈ ಕ್ಷಣದಲ್ಲಿ ಅವಮಾನ ಅದ, ಅವಮಾನವೇ ಸತ್ಯ. ಈ ಕ್ಷಣದಲ್ಲಿ ಗೆಲುವು ಅದ, ಗೆಲುವೇ ಸತ್ಯ. ಈ ಕ್ಷಣದಲ್ಲಿ ಏನಿದೆಯೋ ಅದೇ ಸತ್ಯ. ಅದನ್ನ ನಾವು ಬದಲಾವಣೆ ಮಾಡಕ್ ಸಾಧ್ಯ ಇಲ್ಲ. ಮುಂದಿನ ಕ್ಷಣದಲ್ಲಿ ಅದು ಏನಾಗ್ತದೋ ಗೊತ್ತಿಲ್ಲ, ಆದ್ರೆ ಈ ಕ್ಷಣದಲ್ಲಿ ಏನಿದೆಯೋ ಅದೇ ಇದೆ. ಅದನ್ನ ನಾವು ಬದಲಾಯಿಸಕ್ ಬಯಸ್ತೀವಲ್ಲ, ಅಲ್ಲೇ ನಾವು ದುಃಖವನ್ನ ಅನುಭವಿಸ್ತೀವಿ. ಈ ಕ್ಷಣದಲ್ಲಿ ಒಂದು ಸೋಲಾಗಿದೆ, ಅದು ಸೋಲೇ, ಅದನ್ನು ನಾನು ಸ್ವೀಕರಿಸಬೇಕು. ಮತ್ತೆ ಮುಂದಿನ ಕ್ಷಣದ ಸಿದ್ಧತೆಗೆ ನನ್ನ ಮನಸ್ಸು ತಯಾರಿ ಮಾಡ್ಕೊಂತ ಮುಂದಿನ ಕ್ಷಣದಲ್ಲಿ ಅದು ಬರ್ಬೋದು, ಕೆಲವು ಬರ್ಬೋದು, ಸೋಲ್ ಬರ್ಬೋದು, ಗೊತ್ತಿಲ್ಲ. ಆದ್ರೆ ಈಗಿರುವುದು, ಈ ಕ್ಷಣದಲ್ಲಿರುವುದಂತೂ ಇದು ಸತ್ಯ. ಇದನ್ನ ನಾನು ಸ್ವೀಕರಿಸಬೇಕು. ಸ್ವೀಕರಿಸುವ ಮನೋಭಾವ ನನ್ನಲ್ಲಿ ಬಂತು ಅಂದ್ರ ಅದರೊಂದಿಗೆ ಆಗ್ತಕ್ಕಂಥ ಘರ್ಷಣೆ ತಪ್ಪಿ ಹೋಗ್ತದ. ಆ ತಪ್ಪಿ ಹೋಯ್ತಂದ್ರ ಮುಂದಿನ ಕ್ಷಣದ ಸುಖದ ಕಲ್ಪನೆಗಳು ನಮಗೆ ಬೇಕಾಗಿಲ್ಲ, ಹಿಂದಿನ ಕ್ಷಣದ ಸುಖದ ನೆನಪುಗಳು ನಮಗೆ ಬೇಕಾಗಿಲ್ಲ. ಹಿಂದೇನೋ ನಿನ್ನೆ ಚಹಾ ಕುಡಿದಿದ್ದೆವು, ಬಹಳ ಚೆನ್ನಾಗಿ ಅನ್ಸಿತ್ತು, ಅಂಥದ್ದೇ ಇನ್ನೊಂದು ಚಹಾ ಕುಡಿಯೋಣಂತ ಇವತ್ತು ಹೋಗ್ತೀವಿ ಅಂದ್ರೆ ಆಗೋದಿಲ್ಲ. ಅದು ಆ ಕ್ಷಣಕ್ಕೆ ಸಂಬಂಧಪಟ್ಟಿದ್ದು. ಆ ಕ್ಷಣದಲ್ಲಿ ನಮ್ಮ ಮೂಡ್ ಹಂಗಿತ್ತು, ಆ ಚಾನು ಹಂಗಿತ್ತು, ಆ ವಾತಾವರಣ ಹಂಗಿತ್ತು, ಅಲ್ಲಿ ನಮ್ಗೆ ಅದು ಸೊಗಸಾಗಿ ಅನ್ಸಿತ್ತು. ಇವತ್ತು ಅಂಥದೇ ಚಹಾ ಅದೇ ಪದಾರ್ಥಗಳಿಂದ ಅದೇ ಸ್ಥಾನದಲ್ಲಿ ಸಿಗ್ತದ, ಆದ್ರೆ ನಮ್ಮ ಮನಸ್ಥಿತಿ ಪರಿಸ್ಥಿತಿಗಳು ವ್ಯತ್ಯಾಸ ಆಗಿರ್ತದ. ಏನು ಆ ಸಿಗೋದಿಲ್ಲ ಅದು. ಇವತ್ತು ಬೇರೆನೇ ಯಾಕೋ ಅನ್ನಿಸ್ತು. ಎಷ್ಟೋ ಬಾರಿ ನಾವು ಊಟ ಮಾಡುವ ಸಂದರ್ಭದಲ್ಲಿ ಯಾವುದೋ ಪದಾರ್ಥ ನಮಗೆ ತುಂಬಾ ಸೊಗಸಾಗಿ ಅನಿಸಿರ್ತದ, ಇತರರಿಗೆ ಅನಿಸ್ತಿರಲ್ಲ. ಯಾಕಂದ್ರೆ ನಮ್ಗೆ ಆ ಕ್ಷಣದ ಅದು ಮತ್ತೆ ಮತ್ತೆ ಬೇಕಂತ ಅದೇ ಮಾಡಿಸ್ಕೊಂಡು ಊಟ ಮಾಡ್ತೀವಿ. ಆದ್ರೆ ಆ ಸೊಗಸು ಮತ್ತೆ ಸಿಗೋದಿಲ್ಲ, ಯಾಕಂದ್ರೆ ಆ ಕ್ಷಣ ಕಳೆದು ಹೋಗಿದೆ. ಇದನ್ನು ನಾವು ಅರ್ಥಕೊಂಡೇವಂದ್ರೆ ಸುಖ ಮತ್ತು ದುಃಖದ ಚಕ್ರದಿಂದ ನಾವು ಹೊರ ಬರ್ತೀವಿ. ಸುಖ ದುಃಖದ ಚಕ್ರದಿಂದ ಹೊರ ಬಂದೆವು, ನಾವು ಮುಕ್ತರಾಗಿರ್ತೀವಿ. ನಮ್ಮ ಸ್ಥಿತಿ ಬಹಳ ಸೊಗಸಾದ ಒಂದು ಸ್ಥಿತಿಗೆ ನಾವು ತಲುಪಿರ್ತೀವಿ. ಅದು ಆನಂದಮಯ ಸ್ಥಿತಿ ನಮ್ದಾಗ್ತಿರ್ತದೆ. ಆಗ ದುಃಖ ನಮ್ಮನ್ನ ಬಾಧಿಸುವುದಿಲ್ಲ, ಸುಖ ನಮ್ಮನ್ನ ತೇಲಿಸುವುದಿಲ್ಲ.
ಧನ್ಯವಾದಗಳು.